ಫಿಲಮ್ ಮಾತ್ರ ಸೂಪರ್ ಮೇಡಮ್. ಎಲ್ಲರೂ ಪ್ರತಿಯೊಬ್ಬರು ಕನ್ನಡಿಗರು ಬಂದು ನೋಡಬೇಕು. ದಯವಿಟ್ಟು ಯಾರು ಪ್ರೈವಸಿ ಮಾಡಬೇಡಿ, ಥಿಯೇಟ್ರಿಗೆ ಬಂದು ನೋಡಿ. ಫಿಲಮ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ, ಬನ್ನಿ ವಾಚ್ ಮಾಡಿ. ನಮಗೆ ಆ ಹುಡುಗಿ ಮೇಲೆ ಇಕ್ಕಿರೋ ಟ್ರಸ್ಟು, ಇಲ್ಲಿರೋ ಎಲ್ಲ ಹುಡುಗಿರೋ ಆ ಟ್ರಸ್ಟ್ ಉಳ್ಸ್ಕೋಬೇಕು, ಈ ಕಾಲದವರೆಲ್ಲ ನೋಡಿ ಕಲಿಬೇಕು ಅಂತ ಹೇಳ್ತೀನಿ. That's it. ಒಳ್ಳೆ ಮೆಸೇಜ್ ಇದೆ. Thank you madam.
Movie ತುಂಬ ಚೆನ್ನಾಗಿತ್ತು. ಈ ಥರ ಮೂವಿ ಇಂಡಸ್ಟ್ರಿಗೆ ಬೇಕು. ಬಟ್ ಏನು ಅಂದರೆ ಲವ್ಗೆ ಒಂದು ಕಾನ್ಸೆಪ್ಟು ಚೆನ್ನಾಗಿದೆ. ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಈ ಥರ ಎಲ್ಲ ಥರ ಇತ್ತು ಅಂದರೆ ಯಾವುದೇ ರೀತಿ ಡೈವರ್ಸ್ಗಳು, ಈಗ ನೋಡಿ ದೊಡ್ಡ ಮನೇಲಿ ಎಂತೆಂಥ ಡೈವರ್ಸ್ಗಳಾಗಿದೆ, ಯಾವುದೇ ಥರ ಇತಿಹಾಸ ಇರಲಿಲ್ಲ ದೊಡ್ಡ ಮನೇಲಿ ಈ ಥರ ಪ್ರಾಬ್ಲಮ್ ಆಗಿದ್ದು. ನೋಡಿ, ಈ ಥರ ಕಾನ್ಸೆಪ್ಟು ಎಲ್ಲರ ಲೈಫಲ್ಲಿ ಇತ್ತು ಅಂದರೆ ಎಲ್ಲರ ಲೈಫು ಚೆನ್ನಾಗಿರುತ್ತೆ. ಡೈವರ್ಸ್ ಅನ್ನೋ ಕಾನ್ಸೆಪ್ಟ್ ಯಾರ ಲೈಫ್ಗೂ ಬರಲ್ಲ. ಸೊ ಈ ಥರ ಒಂದು ಲವ್ ಸ್ಟೋರಿ ಮೂವಿ ಚೆನ್ನಾಗಿತ್ತು.
ಮೂವಿ ಮಾತ್ರ ಕಾನ್ಸೆಪ್ಟ್ ಮಾತ್ರ ಚೆನ್ನಾಗಿತ್ತು. ಒಳ್ಳೆ ಲವ್ಲಿ ಫಿಲಮ್ ಇತ್ತು. ಕಾಮಿಡೀಸು ಚೆನ್ನಾಗಿದೆ, ಹಂಗೆ ಇಂಟ್ರೆಸ್ಟಿಂಗ್ ಆಗೂ ಚೆನ್ನಾಗೇ ಇದೆ.
ಸರ್, ತುಂಬ ಚೆನ್ನಾಗಿತ್ತು ಮೂವಿ. ಹಿಂಗೆ ಓಡ್ತಾ ಇರಲಿ ಸರ್ ಮೂವಿ ಅಷ್ಟೇ. ಈ ಥರನೇ ಲವ್ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಇವಾಗಿನ ಪ್ರೆಸೆಂಟ್ ಸಿಚುವೇಶನ್.
ಮೂವಿ ತುಂಬ ಚೆನ್ನಾಗಿದೆ. ಒಂಥರ ಡಿಫ್ರೆಂಟಾಗಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇವಾಗ ವಸಿಷ್ಠ ಸಿಂಹ ಅವರು ತುಂಬ ದಿನ ಆಗಿತ್ತು ಬಂದು, ಇವಾಗ ತುಂಬ ಚೆನ್ನಾಗಿ ಒಂದು ಫೈಟಿಂದ ಆಗಲಿ ಯಾವುದೋ ಒಂದು ವಿಲನ್ನಾಗಿ ಕಾಣಿಸ್ಕೊಂಡಿರೋದು ಜಾಸ್ತಿ. ಈ ಸತಿ ಹೀರೋ ಆಗಿ ಕಾಣಿಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿ ಪ್ರೆಸೆನ್ಸ್ ಕೊಟ್ಟಿದ್ದಾರೆ ಥಿಯೇಟ್ರಲ್ಲಿ. ನಮ್ಮ ಸ್ಕ್ರೀನ್ ಮೇಲೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಸೊ ಒಂಥರ ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಒಂದು ಸ್ವಲ್ಪ ತುಂಬ ಮೂವಿ ತುಂಬ ಸೂಪರ್ ಆಗಿದೆ ಸರ್.
ಈ ಮೂವಿಲಿ ಏನು ಇಷ್ಟ ಅಂದರೆ, ಕೋಪದಲ್ಲಿ ಎಷ್ಟು ಪ್ರೀತಿ ಇರುತ್ತೆ ಅಂತ ಯಾರಿಗೆ ಕಾಣಿಸಲ್ಲ. ಈ ಮೂವಿ ಟಿಲ್ ಎಂಡ್ವರೆಗೂ, ಸ್ಟಾರ್ಟಿಂದ ಎಂಡ್ವರೆಗೂ ಎಷ್ಟೇ ಕೋಪ ಇದ್ದರೂ ಒಳಗಡೆ ಅಷ್ಟೊಂದು ಪ್ರೀತಿ ಇರುತ್ತೆ. ಈಗಿನ ಜನ್ರೇಷನ್ ಪ್ರಕಾರ ಎಷ್ಟು ಕೋಪ ಇರುತ್ತೋ ಅಷ್ಟು ಪ್ರೀತಿ ಇದ್ದೇ ಇರುತ್ತೆ ಅಂತ ತೋರಿಸ್ಕೊಟ್ಟು ಮೆಸೇಜ್ ಅಷ್ಟೇ. ಮೂವಿ ಮಾತ್ರ ಚೆನ್ನಾಗಿದೆ, ನೋಡ್ಬೋದು ಫ್ಯಾಮ್ಲಿನೂ.
ಈ ಮೂವಿ ತುಂಬ ಚೆನ್ನಾಗಿದೆ. ಏನಂದರೆ ಈ ಮೂವಿಲಿ ಅರ್ಥ ಏನಂದರೆ, ಯಾವತ್ತೂ ಫ್ಯಾಮಿಲಿನ ಪ್ರೀತಿಯಿಂದ ನೋಡಬೇಕು. ಆ್ಯಂಡ್ ಫ್ಯಾಮಿಲಿನ ಯಾವ ಯಾವುದೇ ಕಾರಣಕ್ಕೂ, ಯಾವುದೇ ಕಷ್ಟದಲ್ಲಿ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಲವ್ಲಿ ಫಿಲಮ್ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಬಂದು ಎಲ್ಲರೂ ನೋಡಬೇಕಂತ ಕೇಳ್ತೀನಿ.
ಈಗಿನ ಜನ್ರೇಷನ್ನಲ್ಲಿ ಲವ್ ಮಾಡೋದು ತುಂಬ ಸಹಜ. ಲವ್ ಮಾಡಿದ ಮೇಲೆ ಲವ್ ಮಾಡಿರೋ ಹುಡುಗಿನ ಈ ಥರ ಕೇರ್ ಮಾಡೋದಿದೆಯಲ್ಲ, ತುಂಬ ಕಲಿಬೇಕು ಹುಡುಗರು. ಸೊ ಹಂಗಾಗಿ ಲವ್ ಮಾಡಿರೋ ಹುಡುಗಿನ ತುಂಬ ಕೇರ್ ಮಾಡಿದ್ದಾರೆ, ಕಣ್ಣಲ್ಲಿ ಅಳಿಸಿದ್ದಾರೆ, ನಗ್ಸಿದ್ದಾರೆ. ಸೊ ತುಂಬ ಖುಷಿ ಆಯಿತು. ಈಗಿನ ದಿನ ದಿನಗಳಲ್ಲಿ ಜನರು ಥಿಯೇಟ್ರಿಗೆ ಬರ್ತಾಯಿಲ್ಲ, ಒಳ್ಳೆ ಸಿನಿಮಾಗಳು ಬರ್ತಿಲ್ಲ, ನಾವು ಬರಲ್ಲ ಅಂತಿದ್ದಾರೆ. ಸೊ ಇಂಥ ಒಳ್ಳೆ ಸಿನಿಮಾಗಳು ಬಂದಾಗ ಜನಗಳು ಬರಲಿಲ್ಲ ಅಂದರೆ ಅರ್ಥನೇ ಇರಲ್ಲ. ಸೊ ದಯವಿಟ್ಟು ಒಂದು ಒಳ್ಳೆ ಸಿನಿಮಾ ಬಂದಿದೆ ಕನ್ನಡಕ್ಕೆ. ಆ, ವಸಿಷ್ಠಣ್ಣ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದಕ್ಕಿಂತ ಬೇಕಾ? ದಯವಿಟ್ಟು ಪ್ರತಿಯೊಬ್ಬ ಹುಡುಗನು ಪ್ರೀತಿ ಮಾಡ್ತಿರೋ ಹುಡುಗಿನ ಕರ್ಕೊಂಬಂದು ಈ ಸಿನಿಮಾ ತೋರಿಸಿದ್ರೆ ಪ್ರೀತಿ ಮಾಡ್ತಿರೋ ಹುಡುಗಿ ಕಣ್ಣಲ್ಲಿ ನೀರು ಬರುತ್ತೆ. ಸೊ ತುಂಬ ಖುಷಿ ಆಯಿತು ಈ ಸಿನಿಮಾನ ನೋಡಿ.
ತುಂಬ ಚೆನ್ನಾಗಿದೆ ಮೂವಿ, ಔಟ್ಕಮ್ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಾಂಗ್ಸು, ಶೂಟ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಮತ್ತು ವಸಿಷ್ಠ ಸಿಂಹ ಅವ್ರು ಮಾತ್ರ ಆ್ಯಕ್ಟಿಂಗ್ ಸೂಪರ್ ಆಗಿದೆ. ಆಮೇಲೆ ಎಲ್ಲ ಕೋ ಆ್ಯಕ್ಟರ್ಸು ಸೀರಿಯಸ್ಲಿ ಆಬ್ಸಲ್ಯೂಟ್ ಅಮೇಝಿಂಗ್ ಆಗಿ ಮಾಡಿದ್ದಾರೆ ಕೋ ಆ್ಯಕ್ಟರ್ಸು ಮಾತ್ರ. ಆಮೇಲೆ ಒಂದು ವಿನಲ್ ಪಾರ್ಟ್ ಮಾಡಿದ್ರಲ್ಲ ಲಾಸ್ಟಲ್ಲಿ, ಸೂಪರ್ ಸರ್. ಚೆನ್ನಾಗಿ ಡೈಲಾಗ್, ಒಂದು ಟೇಕಲ್ಲಿ ಅಷ್ಟು ಲೆಂತ್ ಡೈಲಾಗ್ ಎಳೆಯೋದಿದೆಯಲ್ಲ, ತುಂಬ ಕಷ್ಟ. ಸಖತ್ತಾಗಿ ಮಾಡಿದ್ದೀರಾ, ನಿಮ್ಮ ಆ್ಯಕ್ಟಿಂಗು ಇಷ್ಟ ಆಯಿತು ಇವತ್ತು. ಆಮೇಲೆ ಹೀರೋಯಿನು ಕೂಡ ಹೊಸ ಹೀರೋಯಿನು, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವರು. ಸ್ಟೋರಿ ಮಾತ್ರ ಅಮೇಝಿಂಗ್ ಆಗಿದೆ. ಇಂಟರ್ವೆಲ್ಲು ಬರುತ್ತಾ ಬರಲ್ವ ಅಂತಲೇ ಗೊತ್ತಿರಲಿಲ್ಲ ನಮಗೆ. ಮೂವಿ ಹೆಂಗೆ ಫ್ಲೋ ಆಗ್ತಿತ್ತು ಅಂದರೆ ನಮಗೆ ಇನ್ನೇನು ಮೂವಿ ಎಂಡೇ ಆಗುತ್ತೇನೋ ಆ ಥರ ಒಂದು ಸಿ ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸು, ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸ್ ಕೊಡ್ತಾನೆ ಹೋದರು. Finally movie it came to a good happy ending. ಖುಷಿ ಆಗುತ್ತೆ ಈ ಮೂವಿ ನೋಡಿದ್ಮೇಲೆ. ಎಲ್ಲರೂ ಬಂದು ಈ ಮೂವಿನ ನೋಡಿ, ಥಿಯೇಟ್ರಿಗೆ ಬಂದು ನೋಡಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಪೈರಸಿ ಮಾಡೋಕ್ಕೆ ಹೋಗಬೇಡಿ.